ನಮ್ಮ ಹಳ್ಳಿ ಸೊಗಡಲ್ಲಿ, ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಎಂತೆಂಥ ಪ್ರತಿಭಾವಂತಗಳು ಪ್ರತಿ ಪ್ರತಿಭಾವಂತರು ಪ್ರತಿಭೆಗಳು ಇರ್ತವೆ ಅನ್ನೋದಕ್ಕೆ ಹಲವಾರು ಎಲೆ ಮರೆ ಕಾಯ್ತಿರೋಂಥ ಪ್ರತಿಭಾವಂತರಿದ್ದಾರೆ. ಈಗ ನೋಡಿ, ಡಿ ಟಿ ವೆಂಕಟೇಶ್ ಇವರು ಹೆಚ್ಚೇನು ಓದಿಲ್ಲ, ಏನು ಅಕ್ಷರ ಜ್ಞಾನ ಇರೋವಷ್ಟು ಸ್ವಲ್ಪ ಓದಿದ್ರು ಅಷ್ಟೇ. ಆದರೆ ಇವ್ರ ತಂದೆಯವರು ತಿಮ್ಮನಾಯಕ್ ಅಂತ ಕೆ ಬಿ ಕೆ ಬಿಲ್ ಕೆಲಸದಲ್ಲಿದ್ದಂಥವ್ರು, ಕಾರವಾರ, ದಾಂಡೇಲಿ ಇಲ್ಲೆಲ್ಲ ಕೆಲಸ ಮಾಡಿದಂಥವ್ರು. ಅಂಥವರು ಕುವೆಂಪು ಅವರ ಹಲವಾರು ನಾಟಕಗಳು ವಿ ಎಸ್ ಎಲ್ಲಲ್ಲಿ ಭದ್ರಾವತಿಯಲ್ಲಿ ಕುಲ ಕುವೆಂಪು ಅವರ ಹಲವಾರು ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ. ಬೆರಳಿಗೆ ಕೊರಳು, ಶೂದ್ರ ತಪಸ್ವಿ, ಇನ್ನು ಹಲವಾರು ಕುವೆಂಪು ಅವರ ನಾಟಕಗಳಲ್ಲಿ ನಟಿಸಿರೋಂಥ ಕಲಾವಿದರ ಮಗ ಇವರು. ಇವರು ಈ ನಮ್ಮ ದಂಡಿನಶಿವರದಲ್ಲಿ ನಾ ವರ್ಷಕ್ಕೊಮ್ಮೆ ವನಾದೇವಿ ಜಾತ್ರೆಯಲ್ಲಿ yakshagana ಆಗುತ್ತೆ. ನಮ್ಮೂರು ಮೂಡಲಪ್ಪ yakshagana, ಪಡವಲಪ್ಪ yakshagana ಅಂತ ಇರುತ್ತೆ. ಇಲ್ಲಿ ಮೂಡಲಪ್ಪ ಯಕ್ಷಗಾನದಲ್ಲಿ ಆ ರಕ್ತ ಬೀಜಾಸುರನ ದೈತ್ಯ ಪಾಠನ ತುಂಬ ಮನೋಜ್ಞವಾಗಿ ಅಭಿನಯಿಸುವಂಥ ಕಲಾಚತುರ.
ದಂಡೇಶ್ವರ ಹೋಬಳಿ ದಂಡೇಶ್ವರ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ಸ ದಿವ ದಿವಂಗತ ಡಿ ವಿ ತಿಮ್ಮನಾಯಕರ ಜ್ಯೇಷ್ಠ ಪುತ್ರನಾದ ಡಿ ಟಿ ವೆಂಕಟೇಶ್ ಅಂತ ನನ್ನ ಹೆಸರು.
ನಿಮ್ಮ ಹೆಸರು?
ನಾನು ಏನಂತ ವಿದ್ಯಾವಂತ ಅಲ್ಲ, ಅಕ್ಷರಗಳು ಓದಬಲ್ಲೆ. ನಮ್ಮ ತಂದೆಯವರು ಕುವೆಂಪು ಅವ್ರ ಜೊತೆಲ್ಲ ನಾಟಕ ಆಡಿದ್ದಾರೆ. ಶಿವರಾಮ್ ಕಾರಂತರ ಹತ್ರ ಅವ್ರ ಹತ್ರ, ಬಿ ವಿ ಕಾರಂತರ ಹತ್ರ ಎಲ್ಲ ಪ್ರಶಸ್ತಿ ಬಂದಿದೆ. ನಾನು ಈ ಹಳ್ಳಿನಲ್ಲಿ ನಾನು ರಕ್ತಬೀಜಾಸುರ ಪಾತ್ರ, ದೈತ್ಯ ಪಾತ್ರ ಮಾಡ್ತಾಯಿದ್ದೀನಿ. ಅದರ ಪೀಠಿಕೆನ ಹೇಳ್ತಾಯಿದ್ದೀನಿ. ಪ ಬಂದು ಕೇಳ್ತಾನೆ ಸಾರಥಿ, ತಾವುದ್ಯಾರು, ತಮ್ಮ ನಾಮಾಂಕಿತವೇನು ಅಂತ ಕೇಳಿದ್ರೆ, ಭಲೈ ಸಾರ್ ಭಲೈ ಕಲಿಮಾನವಾದ ಗಡಿಯೇ ಲಾಲಿಸು ದಂತಿರಾಜರೋಳ್ ನಾನು ಅನಂತ ಪಂಥಧೇಳಿಗರಾದವರ ಅಂತರಂಗಕ್ಕೇನು ಕಾಲಾಂಚಿತನೋಳ್ ಗರ್ಜಿಸ ಸುರನೆದ್ದೆ ಬರ್ಜ ಬರ್ಜಿರ್ಪೋಲ್ ಕುಂತು ಲಾಳ ವಿಂಡಿಗೇನ್ ಕರದೋಳ್ ಝಳಪಿಸಿದ ಹೊಂಕಾರ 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 ದಿಮ್ ಹೈತರ ಸೆರೆಗುಂಡಿಗೆನ್ ತೊರೆ ಪರೈಸುವ ವೀರಾದಿ ವೀರಾದೆನ್ನಂ ಕಂಡಿಷ್ಟಾದರೂ ತಿಲವನ ಭಯವಿಲ್ಲದೆ ಅಡಿಗಡಿಗೂ ತಡೆದನ್ನನ್ನು ಧಾರು ದಾರು ಪುರದಾವುದು ನಾಮಾಂಕಿತವೇನೆಂದು ಹೊಸದಿಯೋಳು ಬೆಸಗೊಳ್ಳುವ ಹೊಸ ಮಾನವ ದಗಡಿ ನೀನು ದಾರು ನಿನ್ನೆಯ ಜನನಿ ಜನಕರು ಪೇರ್ಮೆಂದಿಟ್ಟುವ ಜಾತಕದ ಪೆಸರೆ ನೊಸನಾಗಿ ಉತ್ಸಿಸಲ ಬಟನೆ ಹಿಡಿ ನೇಮ ತಟನೆ ಭಲೈ ಸಾರಥಿ ಸಾರಥಿ ಸಾರಥಿ.
ಆಮೇಲೆ ಆ ಪೀಠಿಕೆನ ನಾನ್ ಸ್ಟಾಪ್, ಸಂಸ್ಕೃತದಲ್ಲಿರೋಂಥ ಪೀಠಿಕೆನ ನಾನ್ ಸ್ಟಾಪ್ ಹೇಳ್ಬಲ್ಲರು. ಅದೇ ಆ್ಯಕ್ಚುಲಿ ನೋಡಿ, ಯಾವ ತಿಪ್ಪೆಯ ಬೇಂದ್ರೆಯವರು ಹೇಳ್ತಾರೆ, ಯಾವ ತಿಪ್ಪೆಯ ಗೊಬ್ಬರದ ಬಸಿರ ಬಿರಿಕೆಗೆ ಮೂಡಿತು ಮಾವಿನ ಪಿಪ್ಪಿ ಯಾಕಾರವು.
ಪ್ರತಿಭೆಗಳು ಗುಡಿಸಲಲ್ಲಿ ಹುಡ್ತಾ ಅರಮನೆಯಲ್ಲಿ ಸಾಯ್ತವೆ. ಅರಮನೆಯಲ್ಲಿ ಬದುಕಬೇಕಾದ್ರೆ ಗುಡಿಸಲು ಬಗ್ಗೆ ಯೋಚನೆ ಮಾಡ್ತಾಯಿಲ್ಲ. ಇದು ನಮ್ಮ ಭಾರತದ, ನಮ್ಮ ರಾಜ್ಯದ ಒಂದು ದುರಂತ ಅಂತ ಹೇಳ್ಬೋದು.
ಭಲೈ ಕಲಿ ಬಾಲೋದ ಕಡೆ ಲಾಲಿಸು ದಂತಿ ರಾಜರಾಳ್ ಲಾಲ್ ಅನಂತ ಪಂಥದ ಹೇಳಿಗರಾದವರ ಅಂತರಂಗಕ್ಕೆ ಎನ್ ಕೋಲಾಂಚಿತನೊಳಗಜ್ಜರಿಸಲ್ ಸುರನರೆದೆಂಬರ್ಜರಿಪೋಲ್ ಕುಂತು ಲಾಳ ವಿಂಡಿಗೆ ಎನ್ ಕರದೋಳ್ ಜಲ್ಪಿಸುತ್ತ ಹೊಗ್ಗಾರ ಹೊಗ್ಗಾರ ಹೊಗ್ಗಾರದೆ.
ಥರ ಡಿ ಟಿ ವೆಂಕಟೇಶ್ ಅವ್ರ ಥರನೇ ಮತ್ತೊಬ್ಬ ಈ ಹಳ್ಳಿಯ ಪ್ರತಿಭೆ ಬೋರೇಗೌಡ್ರು ಅಂತ, ಅವರು ಸಹಿತ ಯಕ್ಷಗಾನದಲ್ಲಿ ಮಹಿಷಾಸುರನ ಪಾರ್ಟ್ನ ಅಭಿನಯಿಸ್ತಾರೆ. ಅವರು ಸಹಿತ ತಮ್ಮ ಒಡಲಾಳದಂಥ ಕಲೆನ ಅಭಿವ್ಯಕ್ತಪಡಿಸ್ತಾರೆ. ನೋಡಿ ಬೋರೇಗೌಡರು ಅವರು ತುಂಬ ಒಳ್ಳೆ ಕಲಾವಿದರೆ. ಹಳ್ಳಿಗಡೆ ಹಳ್ಳಿ ಕಡೆ ಇಂಥ ಪ್ರತಿಭೆಗಳು ಇಂಥ ಪ್ರತಿಭೆಗಳು ಹಲವಾರು ಇರ್ತವೆ. ಅವನ್ನ ಹೆಕ್ಕಿ ತೆಗೆಯುವಂಥ ಕೆಲಸ ನಮ್ಮ ರಾ ನ್ಯೂಸ್ದು, ನಮ್ಮ ಹಳ್ಳಿ ಕಾಲಮಲ್ಲಿ, ಹಳ್ಳಿ ಸೊಗಡು ಕಾಲಮಲ್ಲಿ ತಪ್ಪದೇ ವೀಕ್ಷಿಸಿ.
ತಾಲೂಕು dandinashivara ಗ್ರಾಮ ಗ್ರಾಮದಲ್ಲಿ ಗ ದಿವಂಗತ ಗಂಗಣ್ಣವರ ಮೊದಲನೇ ಮಗ ಬೋರೇಗೌಡ ಅಂತೇಳಿ. ನಾನು ಪ್ರಪ್ರಥಮವಾಗಿ ಡಿ ಟಿ ವೆಂಕಟೇಶ್ ಅವರು ಶಿಷ್ಯ, ಅವರು ನಮಗೆ ಗುರುಗಳು. ಪ್ರಪ್ರಥಮವಾಗಿ ನಾನು ಸಿ ಪಾತ್ರವನ್ನು ಮಾಡಿದೆ, ಗಂಗೆ ಪಾತ್ರ. ಅದು ಅದ್ಭುತವಾದ ಪಾತ್ರ ಅದು. ಆ ಫಸ್ಟಾಗಿ ಆಮೇಲೆ ತಿರ್ಗಾ ನಮ್ಮ ಗುರುಗಳಾದ ವೆಂಕಟೇಶ್ ಅವರು ನಮ್ಮನ್ನು ಕರೆದು ಮಹಿಷಾಸುರನ ಪಾತ್ರ ಕೊಟ್ಟರು. ಅದು ದೇವಿ ಮಹಾತ್ಮೆಯಲ್ಲಿ ಅದು ಮಹಿಷಾಸುರನ ಪಾತ್ರ, ಅದು ದೈತ್ಯಾಕಾರವಾಗಿರುತ್ತೆ.
ಹೆಂಗೆ ಅಭಿನಯಿಸ್ತಾರೆ, ಯಾವ ಥರ ಇರುತ್ತೆ ಅಭಿನಯಿಸಿ?
ಅವು ಅವರು ರಕ್ತ ಬೀಜಾಸುರನ ಪಾತ್ರ ಡಿ ಟಿ ವೆಂಕಟೇಶ್ ಅವರು ಮಾಡ್ತಿದ್ರು. ನಾನು ಅವರ ಭಾವನ ಮಹಿಷಾಸುರನ ಪಾತ್ರ ಮಾಡ್ತಾಯಿದ್ದೆ.
ಹೆಂಗೆ ಮಾಡ್ತೀರಿ
ಇದನ್ನ ನಾವು ಪೀಠಿಗೆ ಒಂದು ಹೇಳ್ತೀನಿ. ಭಲೈ ಸಾರಥಿ, ಭಲೈ ಸಾರಥಿ, ಹೀಗೆ ಬಾ ಮತ್ತು ಹೀಗೆ ಬಾ, ಹೀಗೆ ಬಂದವರು ದಾರು ದಾರೆಂದು ಪರಿಪರಿ ಕೃತಾಂತ ಬದ್ಧರಾಗಿ ಮಾತು ಮಾತಿಗೂ ಭೀತಿಯಂ ಪಡೆದೆ ಬೆಳೆದ ಮಾತು ನಾಶಿಸುವ ಕಲಿಮಾನ್ಯ ಧಗಡಿ ನರಮಾನವ ನೀನು ದಾರು ಎಣ್ಣೆಯ ಜನನೀಯ ಜನಕರು ಪೇರ್ವೇನ್ ಕೂಗುವ ದಹೋದಕದ ಬೆಸರೇನು ಅಸನಾಗಿ ಉಸಿರಿಸಲ ಬಡನೆ ಇಡೀ ನೇಮ ತಡನೆ. ಬಲೈ ಸಾರಥಿ, ಎಮ್ಮನ್ನು ದಾರೆಂಬುದು ಕೇಳುತ್ತಿಲ್ಲವೇ? ನಾವು ದಾರೆಂದರೆ ಫಾಲಾಕ್ಷ ಓಂಕಾರ ಮಹೇಶ ಗೌರೀಪತಿ ಲಲಾಟ ಪಾದರಸ ಫಡಿಲೈ ಫಡಿಕ್ರೀಡ ರೋಡ್ ರೋಡ್ ಬರಂತೆ ಗಡಗಡ ಹಾಯಮಾನದಿಂ ಜಂ ಜಲತ್ಕಾರವಾಗಿ ಹಿ ಗಿರಿ ತಡಕದೋಳ್ ಕಿರಿ ಕಿಂದಣಿ ದಹಂದ ತೋದೋಳ್ ಮೃಡಲ ಛಾಳವಿಂದದೋಳ್ ಆ ಓಂಕಾರ ಸ್ವರೂಪನಾದ ಆ ಸಾಂಬ ಮೂರ್ತಿಯಂ ಕುರಿತು ದೇವತಾರಣ್ಯದಲ್ಲಿ ಉಗ್ರತಮವನ್ಗೈದು ಎನಗೆ ಯಾವ ಕಾಲಕ್ಕೂ ಸಾವಿಲ್ಲದಾಗೆ ವರಂ ಪಡೆದು ಈ ದಾರುಣ್ಯ ಜನರನ್ನು ಹಿಂಸೆಗೆಯಲು ಹಾದುರಿದ ಬಂದ ಧೀರ ವೀರ ರಣಶೂರ ಮಹಿಷಾಸುರನ್ನು ತಿಳಿಯುವಂತನಾಗಲ ಸಾರಥಿ ಕಟ್ಟಿದೇನೆ ಸಂಗತಿ. ಬಲೈ ಸಾರಥಿ, ಬಲೈ ಸಾರಥಿ, ಈ ಸಭಾ ಮಾಧ್ಯಮಕ್ಕೆ ಬಂದಾದರೆವೆಂದರೆ ಮತ್ತು ರತ್ನ ವಜ್ರ ವೈಡೂರ್ಯ ಗೋಮೇಧಿಕ ಪುಷ್ಯರಾಗ ಮರಕದ ಮಾಣಿಕ್ಯದಂ ಕೆತ್ತಲ್ಪಟ್ಟ ಇಂದ್ರನಾತ್ತರವನ್ನು ಮೀರಿಸುವಂತಹ ಈ ಸಭಾ ಮಧ್ಯಕ್ಕೆ ಬಂದಾದರವೇನೆಂದರೆ ಎಣ್ಣೆಯ ಹಳೆಯನಾದ ರುದ್ರಬಿನಾಸುರ ಮಾಸರು ಅವರು ಕರೆಸಿದ ಕಾರಣ ಬಂದಿರುತ್ತೇನೆ. ತಾವೆಲ್ಲಿರುವರು ತೋರಿಸು, ಸಂದರ್ಶನ ಮಾಡಿಸು.
ಅದನ್ನು ಯಾಕೆ ಇಲ್ಲಿ ಉದಾಹರಣೆಗೆ ಹೇಳ್ತಾ ಇದ್ದೀನಿ ಅಂದರೆ, ಇಂಥ ಪ್ರತಿಭಾವಂತರುಗಳು ಎಲೆಮರೆ ಕಾಯಲ್ಲಿರೋಂಥ ಪ್ರತಿಭೆಗಳನ್ನ ಎಕ್ಕಿ ತೆಗೆಯಂಥ ಕೆಲಸನ ನಮ್ಮ ranews ಮಾಡ್ತಾಯಿದೆ. ಪ್ರತಿಭೆಗಳನ್ನ ನಿಮಗೆ ತೋರಿಸ್ಬೇಕು, ಪರಿಚಯಿಸಬೇಕು ಅಂತ. ದಯವಿಟ್ಟು ಈ ನಮ್ಮ ಹಳ್ಳಿ ಸೊಗಡು ಕಾಲಮಲ್ಲಿ ಹಲವಾರು ಇಂಥ ಪ್ರತಿಭಾವಂತರುಗಳು ಬರ್ತಾ ಇರ್ತಾರೆ ನೋಡಿ. ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ ನಮ್ಮ ರಾ ನ್ಯೂಸ್ಗೆ ಆ ಬೆಲ್ ಬಟನ್ ಒತ್ತೋದ್ರ ಮೂಲಕ ದಯವಿಟ್ಟು ನಮ್ಮ ರಾ ನ್ಯೂಸ್ಗೆ ಸಬ್ಸ್ಕ್ರೈಬರ್ ಆಗಿರಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀವಿ. ಮತ್ತೊಮ್ಮೆ ಇಂಥ ಹಲವು ಪ್ರತಿಭೆಗಳನ್ನು ನಾವು ಪರಿಚಯ ಮಾಡಿಸ್ತಾ ಇದ್ದೀವಿ, ತೋರಿಸ್ತೀವಿ ನಿಮಗೆ ವಿಜುವಲ್ ಮೀಡಿಯಾದಲ್ಲಿ. Thank you. Dandinashivara Thimmegowda.
ನಿಮ್ಮ ಚಾನಲ್ ನಿಮ್ಮ ಅಂತರಂಗವನ್ನು ತಣಿಸುವ, ಆಹ್ಲಾದಿಸುವ ಅದ್ಭುತ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ನೀಡುತ್ತೇವೆ. ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.